ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಲವಾರು ಜನ ಈಗ ಆಲ್ರೆಡಿ ಕೇಳ್ತಾ ಇದ್ರಿ, K S court case ವಿಷಯ ಏನಾಯಿತು, ಹಾಗೆ ಕೆ ಎಸ್ ಮರು ಅಧಿಸೂಚನೆ ಆಗುವಂಥ ಸಾಧ್ಯತೆ ಇದೆಯಾ ಇಲ್ವಾ, ಇಷ್ಟೆಲ್ಲ ಹೋರಾಟ ಮಾಡಿ ಆಯಿತು, ಇನ್ನೇನೆಲ್ಲ ಪ್ರಯತ್ನಗಳಿದ್ದು ಎಲ್ಲವನ್ನು ಕೂಡ ಮಾಡಿ ಆಯಿತು, ಬಟ್ ಏನೇ ಮಾಡಿದರೂ ಈ ಒಂದು ಸರ್ಕಾರ ಮತ್ತು ಕೆ ಪಿ ಎಸ್ ಸಿ ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳ ನೋವನ್ನು ಆಲಿಸ್ತಿಲ್ಲ ಯಾಕೆ ಅಂತ ಕೇಳ್ತಾ ಇದ್ದೀರಾ. ನಿನ್ನೆ ನಾನೊಂದು ಕಮ್ಯುನಿಟಿ ಪೋಸ್ಟಲ್ಲಿ ಒಂದು ಫೋಟೋ ಹಾಕಿದೆ. ಅದು ಜಸ್ಟ್ ಒಂದು ಕಾಲ್ಪನಿಕ ಚಿತ್ರ ಆಗಿರ್ಬೋದು, ಬಟ್ ನಿಜವಾದ ನೈಜತೆ ಇರೋದು ಅದೇ ರೀತಿ ಅಂತ ಅನಿಸ್ಬಿಟ್ಟಿದೆ. ಈ ಒಂದು ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು ಅನ್ನೋ ಒಂದು ಬೇಂದ್ರೆಯವರ ಮಾತಿನಂತೆ ನಿಜವಾಗಿಯೂ ಈ ಕುರುಡು ಕಾಂಚಾಣ ಎಂಥವರನ್ನು ಕೂಡ ಆ ಒಂದು ಪದವಿ, ಹಣದ ಮೋಹ, ಭ್ರಷ್ಟತೆಗೆ ಇಳಿಸಿಬಿಡುತ್ತೆ. ಹಾಗೆ ಆ ಒಂದು ಹಣದ ಮೋಹದ ಮುಂದೆ ಅವರಿಗೆ ಬೇರೆ ಎಲ್ಲವೂ ಕೂಡ ಶೂನ್ಯದ ರೀತಿ ಕಾಣೋಕ್ಕೆ ಶುರು ಆಗ್ಬಿಡುತ್ತೆ. ನೀವೆಷ್ಟೇ ಅವರ ಮುಂದೆ ಹತ್ತು ಹೋಗಿರೋದು ಏನೇ ಮಾಡಿದರೂ ಕೂಡ ಭಾವನೆಗಳೆಲ್ಲ ಕೂಡ ಅವರ ಮನಸ್ಸಲ್ಲಿ ಸತ್ತು ಹೋಗಿರುತ್ತೆ. ಅದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸದ್ಯ ಆಗಿರೋದು ಇದೆ. ಈಗಾಗಲೇ ಎಷ್ಟೆಲ್ಲ ಹೋರಾಟ ಮಾಡಿದರು, ಆ ಏನೆಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಕನ್ನಡ ಮಾಧ್ಯಮದಲ್ಲಿ ಓದಿರುವುದಂಥದ್ದೇ ಬಹುದೊಡ್ಡ ತಪ್ಪ. ಕನ್ನಡ ಭಾಷೆ ಅಂತಂದರೆ ನಾವು ಅದಕ್ಕೆ ವಿಶೇಷವಾದ ಪ್ರಾಧಾನ್ಯತೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಂಥ ಮುಖ್ಯಮಂತ್ರಿಗಳು ಇವತ್ತು ಕನ್ನಡ ಭಾಷೆಯಲ್ಲಿ, ಕನ್ನಡ ಭಾಷೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಆಗಿರುವಂಥ ಅನ್ಯಾಯಕ್ಕೆ ಯಾಕೆ ನ್ಯಾಯ ಕೊಡಿಸ್ತಾ ಇಲ್ಲ? ಆ್ಯಂಡ್ ಎಲ್ಲದಕ್ಕಿಂತ ವಿಶೇಷವಾಗಿ ಮುಖ್ಯಮಂತ್ರಿಗಳು ಕೂಡ ಕೆ ಪಿ ಎಸ್ ಸಿಯ ಸದಸ್ಯರೊಂದಿಗೆ ಶಾಮೀಲಾಗ್ಬಿಟ್ಟಿದ್ದಾರಾ ಅನ್ನೋ ಒಂದು ಡೌಟು ಎಲ್ರಿಗೂ ಕಾಡ್ತಾ ಇದೆ. ಇನ್ನು ನ್ಯಾಯಾಲಯದಲ್ಲಿ ಕೂಡ ಇದೇ ರೀತಿಯಾದಂಥ ಘಟನೆಗಳು ಪದೇ ಪದೇ ಮರುಕಳಿಸ್ತಿದೆ. ಇನ್ನು ಕೆ ಎ ಟಿ ಯಲ್ಲಂತೂ ಯಾವುದೇ ಕಾರಣಕ್ಕೂ ನಮಗೆ ನ್ಯಾಯ ಸಿಕ್ಕಿಲ್ಲ. ಇನ್ನು ಹೈಕೋರ್ಟ್ ಮೊರೆ ಹೋಗಿದ್ದೀವಿ, ಹೈಕೋರ್ಟಲ್ಲೂ ಕೂಡ ಅಷ್ಟೇ ಅಗೇನ್ ಆ್ಯಂಡ್ ಅಗೇನ್ ಮೆಮೊ ಸಲ್ಲಿಸ್ತಾ ಇದ್ರೂ ಕೂಡ ವಿಚಾರಣೆಗಳು ಮುಂದೂಡಿಕೆ ಆಗ್ತಾನೆ ಹೋಗ್ತಾ ಇದೆ. ಈಗ ಆಲ್ರೆಡಿ ಇನ್ನೇನು ಸ್ವಲ್ಪ ದಿನದಲ್ಲೇ ಕೋರ್ಟ್ ಹಾಲಿಡೇಸ್ ಕೂಡ ಬರುತ್ತೆ. ಆಮೇಲೆ ಯಾವಾಗ ವಿಚಾರಣೆ ಬರ್ಬೋದು? ಈಗ ಆಲ್ರೆಡಿ ಮುಕ್ ಮುಂದಿನ ತಿಂಗಳು ಮುಖ್ಯ ಪರೀಕ್ಷೆ ದಿನಾಂಕವನ್ನು ಕೂಡ ಕೆ ಪಿ ಎಸ್ ಸಿ ನಿಗದಿ ಮಾಡಿಬಿಟ್ಟಿದೆ. ಈ ಭ್ರಷ್ಟರಿಗೆ ಒಂದು ರೀತಿ ಆಟ ಆದರೆ ಇಲ್ಲಿ ಅಮಾಯಕ ವಿದ್ಯಾರ್ಥಿಗಳ ಬದುಕಿಗೆ ಒಂದು ರೀತಿ ಪ್ರಾಣ ಸಂಕಟದ ರೀತಿ ಆಗಿದೆ. ಇನ್ನು ಕೋರ್ಟ್ ವಿಷಯದಲ್ಲಿ ನ್ಯಾಯ ಸಿಗಬಹುದಾದಂಥ ನಿರೀಕ್ಷೆ ಇದೆ, ಆದರೆ ಅದು ತುಂಬ ವಿಳಂಬ ಆಗುತ್ತೆ. ಆ ವಿಳಂಬದ ಒಂದು ಸಮಯಾವಕಾಶವನ್ನು ಬಳಸ್ಕೊಳ್ಳುವಂಥ ಈ ಭ್ರಷ್ಟರು ತಮ್ಮ ಕೆಲಸವನ್ನು ಮಾಡಿ ಮುಗಿಸ್ತಾರೆ ಅನ್ನೋ ಒಂದು ಭಯದಲ್ಲಿ ಎಲ್ಲ ವಿದ್ಯಾರ್ಥಿಗಳಿದ್ದಾರೆ. ಈಗ ಎಲ್ಲದಕ್ಕಿಂತ ಹೆಚ್ಚಾಗಿ ರಾಜ್ಯವನ್ನು ಆಳುವಂಥ ಸರ್ಕಾರ ಈ ಮಟ್ಟಿಗಿನ ಭ್ರಷ್ಟಾಚಾರದಲ್ಲಿ ಕೂಡಿದೆ ಅಂತಂದರೆ ನಿಜಕ್ಕೂ ಹೇಳುತ್ತಿರೋದಾಗಿದೆ. ಸರ್ಕಾರಕ್ಕೆ ಯಾರು ಮನವಿ ಮಾಡ್ಕೊಂಡಿದ್ರೆ ಹೇಳಿ, ಯುವ ನಿಧಿ ಕೊಡಿ, ನೀವು ಗ್ಯಾರಂಟಿ ಯೋಜನೆಗಳನ್ನು ಕೊಡಿ, ಇವುಗಳಿಂದ ಏನೋ ಆಗುತ್ತೆ ಅಂತ. ಬಟ್ ಅವೆಲ್ಲವನ್ನು ಕೊಟ್ಟು ಅವೆಲ್ಲದಕ್ಕೂ ದುಡ್ಡನ್ನು ಹೊಂದಿಸೋದಕ್ಕೆ ಹೋಗಿ ಇರೋ ಬರೋ ನೇಮಕಾತಿಗಳನ್ನೆಲ್ಲ ತಡೆ ಮಾಡಿ ಎಷ್ಟೆಲ್ಲ ಒಂದು ನೋವು ಸಂಕಟದಲ್ಲಿ ಓದುವಂಥ ಅಭ್ಯರ್ಥಿಗಳನ್ನ ಸಿಲುಕಿಸಿದೆ. ನಿಜಕ್ಕೂ ಕೆಲವೊಂದಿಷ್ಟು ಜನ ಎಷ್ಟರ ಮಟ್ಟಿಗೆ ಹತಾಶೆಗೆ ಒಳಗಾಗ್ಬಿಟ್ಟಿದ್ದಾರೆ ಅಂದರೆ ಇನ್ನೇನು ಸರ್ಕಾರಿ ನೌಕರಿ ಆಶೆಯನ್ನೇ ಬಿಟ್ಬಿಡೋಣ, ಈ ವಿಷಯದಲ್ಲಿ ನಮಗೆ ಯಾವುದೇ ರೀತಿಯಾದಂಥ ಇಂಟ್ರೆಸ್ಟ್ ಅನ್ನೋದು ಉಳ್ಕೊಂಡಿಲ್ಲ. ಕಂಪ್ಲೀಟಾಗಿ ನಾವು ಸರ್ಕಾರಿ ನೌಕರಿಯ ಆಸೆಯನ್ನು ಬಿಟ್ಟುಬಿಟ್ಟು ಏನಾದರೂ ಒಂದು ಕೆಲಸ ಮಾಡೋಣ, ಇಲ್ಲ ಅಂತಂದರೆ ನಮ್ಮ ವಯಸ್ಸು ಉಳಿಯಲ್ಲ, ನಮ್ಮ ಜೀವನದ ಅಮೂಲ್ಯ ಸಮಯಗಳು ಕೂಡ ಉಳಿಯಲ್ಲ. ಎಷ್ಟೋ ಜನರ ಬದುಕಿಗೆ ಆಲ್ರೆಡಿ ಸರ್ಕಾರಿ ನೌಕರಿಯ ಕನಸು ಕೊಳ್ಳಿ ಇಟ್ಟುಬಿಟ್ಟಿದೆ. ಅಷ್ಟರ ಮಟ್ಟಕ್ಕೆ ಆಗೋಗಿದೆ ಪರಿಸ್ಥಿತಿಗಳು. ಆರು ವರ್ಷ, ಏಳು ವರ್ಷ, ಸತತ ಹತ್ತು ವರ್ಷದಿಂದ ಓದ್ತಾ ಇರೋರು ಕೂಡ ನಮಗೆ ಧಾರವಾಡ, ಬೆಂಗಳೂರಲ್ಲಿ ಹೋದರೆ ಸಿಗ್ತಾರೆ. ಖಂಡಿತವಾಗಿಯೂ ಈ ಬಾರಿ ಏನಾದರೂ ಕೆ ಎ ಎಸ್ ಅಭ್ಯರ್ಥಿಗಳಿಗೆ ನ್ಯಾಯ ಸಿಗದೆ ಹೋದಲ್ಲಿ ಖಂಡಿತವಾಗಿ ಹಲವಾರು ಜನ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಫೀಲ್ಡನ್ನು ತ್ಯಜಿಸ್ತಾರೆ. ಇನ್ನೊಂದಿಷ್ಟು ಜನಕ್ಕೆ ಇದೊಂದು ಮಾರಾಟ ಆಗುವಂಥ ವ್ಯವಸ್ಥೆ ಅನ್ನೋ ರೀತಿ ಗೋಚರ ಆಗಿಬಿಡುತ್ತೆ. ಆದ ಕಾರಣ ಈ ವಿಷಯದಲ್ಲಿ ಒಂದಿಷ್ಟು ತಾಳ್ಮೆಯನ್ನು ವಹಿಸಿ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ತಾಳ್ಮೆ ಅನ್ನೋ ಪದಕ್ಕೆ ಮಿತಿ ಮೀರಿ ಹೋಗಿದೆ. ನೋಡೋಣ, ಇಷ್ಟೆಲ್ಲ ಆದಮೇಲೂ ಕೂಡ ಈ ಸರ್ಕಾರ ಮತ್ತು ಕೆ ಪಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾದಂಥ ಒಂದು ಮನವರಿಕೆಯನ್ನು ಮಾಡಿಕೊಡುತ್ತೆ ಅನ್ನೋದನ್ನು ಕಾದು ನೋಡೋಣ ಅಂತ ಹೇಳ್ತಾ ಧನ್ಯವಾದಗಳು.